ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ನಾವು ನರಕ ಚತುರ್ದಶಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಇನ್ನು ಅಮಾವಾಸ್ಯೆ ದಿವಸ ನಾವು ಮಹಾಲಕ್ಷ್ಮೀ ದೇವಿಯನ್ನು ದೀಪದಲ್ಲಿ ಆವಾಹನೆ ಮಾಡಿ ಕುಬೇರ ಸಹಿತ ಮಹಾಲಕ್ಷ್ಮಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಕ್ಕಂಥ ಸಂಪ್ರದಾಯ ಬಂದಿದೆ. ಆದರೆ ಈ ಪೂರ್ಣ ಅಮಾವಾಸ್ಯೆ ಇರುವಾಗಲೇ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ತಿಳಿಸಿರೋದ್ರಿಂದ ಅಮಾವಾಸ್ಯಾಂ ಜ್ವಲಾದಿತ್ಯೆ ಲಕ್ಷ್ಮೀರ್ ನಿದ್ರಾಂ ವಿಮುಂಚಿತಿ ತಸ್ಮಿನ್ ಶುಕ್ಲೇ ಸದಾ ವಿಷ್ಣು ತುಲಾಯಮಥ ವೃಶ್ಚಿಕಃ. ಅಂದರೆ ಸೂರ್ಯನು ತುಲಾ ರಾಶಿಯಲ್ಲಿದ್ದಾಗ ಅಮಾವಾಸ್ಯೆಯ ದಿವಸ ಕ್ಷೀರ ಸಮುದ್ರದಿಂದ ಮಹಾಲಕ್ಷ್ಮಿ ಎದ್ದು ಬರ್ತಾಳೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದೆ. ಈ ರೀತಿ ಬಂದಂತಹ ಮಹಾಲಕ್ಷ್ಮೀ ದೇವಿಗೆ ಎಲ್ಲರ ಮನೆಯಲ್ಲಿ ಎಲ್ಲರೂ ಕೂಡ ದೀಪಗಳನ್ನು ಬೆಳಗಿ ಪಟಾಕಿಗಳನ್ನು ಹಚ್ಚಿ ಸಂಭ್ರಮದಿಂದ ಆರತಿಗಳನ್ನು ಮಾಡಿ ವಿಶೇಷವಾಗಿ ಹಣ್ಣು, ಹೂಗಳು, ಪುಷ್ಪ, ಗಂಧ, ಮೊಸರು, ಗೋರೋಚನ ಇತ್ಯಾದಿಗಳನ್ನು ದೇವಿಗೆ ಸಮರ್ಪಣೆ ಮಾಡಿ ಪೂಜೆಯನ್ನು ಮಾಡಬೇಕು. ಇದರಿಂದ ನಮಗೆ ಲಕ್ಷ್ಮಿ ಅನುಗ್ರಹ ಆಗತ್ತೆ, ಅಲಕ್ಷ್ಮಿ ನಿವಾರಣೆ ಆಗತ್ತೆ ಮತ್ತು ಈ ವರ್ಷವನ್ನು ಸಂತೋಷದಲ್ಲಿ ಕಳೆಯುವಂತೆ ಅನುಗ್ರಹ ಮಾಡ್ತಾರೆ. ಯಥೇಚ್ಛವಾಗಿ ಸಂಪತ್ತು, ಸಾತ್ವಿಕ ಸಂಪತ್ತು ಅವರಿಗೆ ಅನುಗ್ರಹಿಸ್ತಾಳೆ ಮಹಾಲಕ್ಷ್ಮೀ ದೇವಿ ಅಂತ ಹೇಳಿ ವಿಶೇಷವಾಗಿ ನಾವು ಅಮಾವಾಸ್ಯೆ ದಿನ ಈ ಪೂಜೆಯನ್ನು, ದೀಪದಲ್ಲಿ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡಬೇಕು. ಪ್ರಬೋಧಿನಿ ದ್ವಾದಶಿ ನಾವು ಹೇಗೆ ಭಗವಂತನನ್ನು ವೈಭವೋಪೇತವಾಗಿ ಎಬ್ಬಿಸ್ತೀವಿ, ಹಾಗೆ ಲಕ್ಷ್ಮೀದೇವಿಯನ್ನು ಕೂಡ ನಾವು ವೈಭವೋಪೇತವಾಗಿ ಕ್ಷೀರಾಭಿಷೇಕವನ್ನು ಮಾಡಿ, ಅಂದರೆ ಕ್ಷೀರಸಾಗರದಿಂದ ಬರ್ತಿದ್ದಾಳೆ ಅಂತ ಹೇಳಿ ಕ್ಷೀರಾಭಿಷೇಕವನ್ನು ಮಾಡಿ ಎಲ್ಲ ಮುತ್ತೈದೆಯರು ಹಾಡುಗಳನ್ನು ಹೇಳಿ ಲಕ್ಷ್ಮೀ ಶೋಭನವನ್ನು ಹೇಳಿ ಆಕೆಯನ್ನು ನಮ್ಮ ನಮ್ಮ ಮನೆಗಳಿಗೆ ಸ್ವಾಗತ ಮಾಡಬೇಕು. ಸ್ವರಮಣಾದಂತಹ ಭಗವಂತನಿಗೆ ನಿದ್ರಾದಿ ದೋಷಗಳು ಇಲ್ಲ, ಆದರೂ ಕೂಡ ನಮಗೆ ನಿದ್ರೆಯನ್ನು ಕೊಡುವುದಕ್ಕೋಸ್ಕರ ಮಲಗುವಂತೆ ನಟನೆ ಮಾಡ್ತಾನೆ. ಚಾತುರ್ಮಾಸ್ಯ ಕಾಲದಲ್ಲಿ ಎಲ್ಲ ದೇವತೆಗಳ ರಾತ್ರಿ ಕಾಲ ಆದ್ದರಿಂದ ತಾನೂ ಸಹ ಮಲಗುವಂತೆ ನಟನೆ ಮಾಡ್ತಾನೆ. ಇನ್ನು ಪತಿಯು ಮಲಗಿದ ಮೇಲೆ ಪತ್ನಿ ಮಲ್ಕೊಳ್ಬೇಕು, ಪತಿಯು ಏಳುವ ಮೊದಲೇ ಪತ್ನಿ ಎದ್ದೇಳಬೇಕು ಅನ್ನೋದು ನಿಜವಾದಂತಹ ಧರ್ಮ. ಅದೇ ಪ್ರಕಾರ ಭಗವಂತ ಆಷಾಢ ದ್ವಾದಶಿಯೆಂದು ಮಲಗಿದ್ರೆ ಆಷಾಢ ಲಕ್ಷ್ಮಿ ಆಷಾಢ ಹುಣ್ಣಿಮೆ ಎಂದು ಲಕ್ಷ್ಮೀದೇವಿ ಮಲಗ್ತಾಳೆ. ಇನ್ನು ಉತ್ಥಾನ ದ್ವಾದಶಿ ಭಗವಂತ ಎದ್ದೇಳೋದಾದರೆ ಅದಕ್ಕೂ ಮುಂಚೆ ಆಶ್ವಿನ ಮಾಸ ಅಮಾವಾಸ್ಯೆ ಎಂದು ಮಹಾಲಕ್ಷ್ಮೀ ದೇವಿ ಎದ್ದೇಳ್ತಾಳೆ. ಇದು ನಮಗೆ ತೋರಿಸ್ಕೊಡ್ತಕ್ಕಂಥ ಧರ್ಮ. ಇನ್ನು ನಾವು ನರಕ ಚತುರ್ದಶಿಯ ದಿನ ಸಾಯಂಕಾಲ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಆ ದಿನ ನಾವು ಊಟವನ್ನು ಮಾಡಿ ಸಾಯಂಕಾಲ lakshmi poojeಯನ್ನು ಮಾಡಲಿಕ್ಕೆ ಬರುತ್ತೆ. ಆದರೆ ಅಮಾವಾಸ್ಯೆ ಎಂದು ದೀಪದಲ್ಲಿ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿ ಪೂಜೆ ಮಾಡೋದಾದರೆ ಆ ದಿನ ಪ್ರದೋಷ ಕಾಲದ ತನಕ ಏನೂ ತಿನ್ನಬಾರ್ದು. ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಒಮ್ಮೆ ಸ್ನಾನವನ್ನು ಮಾಡಿ ದೇವರ ಪೂಜೆಯನ್ನು, ಲಕ್ಷ್ಮೀದೇವಿ ಪೂಜೆಯನ್ನು ಮಾಡಬೇಕು. ಇನ್ನು ಅವರವರ ಆರೋಗ್ಯಕ್ಕೆ, ದೇಹ ಪ್ರಕೃತಿಗೆ ತಕ್ಕಂತೆ ಅವರು ಏನನ್ನಾದರೂ ಸ್ವೀಕಾರ ಮಾಡಿ ಪೂಜೆಯನ್ನು ಮಾಡಬಹುದು.
ಭವಿಷ್ಯ ಪುರಾಣದಲ್ಲಿ ತಿಳಿಸ್ತಾರೆ, ಯಾರು ಉಪವಾಸವಿದ್ದು ಈ ದಿನ ಅಮಾವಾಸ್ಯೆ ಪ್ರ ಪ್ರದೋಷದ ತನಕ ಉಪವಾಸವಿದ್ದು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೋ, ಕ್ಷೀರಾಭಿಷೇಕವನ್ನು ಲಕ್ಷ್ಮೀನಾರಾಯಣರಿಗೆ ಮಾಡ್ತಾರೋ ಅವರಿಗೆ ವಿಶೇಷ ಅನುಗ್ರಹ ಮಾಡ್ತೀನಿ, ಅಲಕ್ಷ್ಮಿಯನ್ನು ಅವರ ಮನೆಯಲ್ಲಿ ಯಾವತ್ತೂ ಕೊಡೋದಿಲ್ಲ ಅಂತ ಹೇಳಿ ಲಕ್ಷ್ಮೀದೇವಿ ತಿಳಿಸ್ತಾಳೆ ಅಂತ ಹೇಳ್ತಾರೆ. ಯಾರ್ಯಾರು ಲಕ್ಷ್ಮಿಯು ಎದ್ದೇಳ್ತಕ್ಕಂಥ ಸಮಯದಲ್ಲಿ ಆಕೆಯನ್ನು ಎಬ್ಬಿಸಿ ಪೂಜೆ ಮಾಡಿ ಕ್ಷೀರಾಭಿಷೇಕವನ್ನು ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಸಂಪತ್ತನ್ನು ಆ ವರ್ಷ ಪೂರ್ತಿಯಾಗುವವರೆಗೂ ಕೊಡ್ತೇನೆ ಅಂತ ಹೇಳಿ ಲಕ್ಷ್ಮೀದೇವಿ. ದೀಪಾವಳಿಯ ಈ ನಾಲ್ಕು ದಿನದ ಉತ್ಸವದಲ್ಲಿ ಅಮಾವಾಸ್ಯೆಗೆ ವಿಶೇಷವಾದಂಥ ಮಹತ್ವ ಇದೆ. ಹಾಗಾಗಿ ನಾವು ಈ ದಿನ ವಿಶೇಷವಾಗಿ ಪ್ರಯತ್ನಪೂರ್ವಕವಾಗಿ ಈ ಲಕ್ಷ್ಮೀ ಪೂಜೆಯನ್ನು ಮಾಡಲೇಬೇಕು. ಜೊತೆಗೆ ನಾವು ಕುಬೇರನ ಪೂಜೆಯನ್ನು ಕೂಡ ಮಾಡಬೇಕು. ಧನದಾಯ ನಮಸ್ತುಭ್ಯಂ ನಿಧಿ ಪದ್ಮಾಧಿಪಾಯ ಚ ಭವಂತು ತತ್ಪ್ರಸಾದಾನ್ಯೈ ಧನಧಾನ್ಯಾದಿ ಸಂಪದಃ. ಶ್ರೀಂ ಹ್ರೀಂ ಐಂ ಕುಬೇರ ಲಕ್ಷ್ಮೀ ಕಮಲಧಾರಿಣ್ಯೈ ಧನಾಕರ್ಷಿಣ್ಯೈ ಸ್ವಾಹ ಅಂತ ಹೇಳಿ ಕುಬೇರ ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡಬೇಕು. ರಾತ್ರಿ ಕಾಲದಲ್ಲಿ ವಿಷ್ಣು ಕ್ಷೀರ ಸಮುದ್ರದಲ್ಲಿ ಮಲಗಿದ್ದಾಗ ರಾಕ್ಷಸರು ಲಕ್ಷ್ಮಿಯ ಮನೆಯನ್ನು ಅವರು ಆವರಿಸಿರ್ತಾರೆ, ಅವ್ರ ಮನೆಯಲ್ಲಿ ವಾಸವಾಗಿ ಇರ್ತಾರೆ. ಹಾಗಾಗಿ ನಾವು ದೀಪವನ್ನು ಹಚ್ಚೋದ್ರ ಮೂಲಕ, ನಾವು ದೀಪವನ್ನು ಹಚ್ಚಿದ ಕೂಡಲೇ ಆ ದೈತ್ಯರೆಲ್ಲ ಹೊರಟೋಗ್ತಾರೆ, ಆ ಲಕ್ಷ್ಮಿ ನಿವಾರಣೆ ಆಗುತ್ತೆ, ಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಆಗತ್ತೆ. ಲಕ್ಷ್ಮೀದೇವಿ ಕಣ್ಣನ್ನು ಬಿಟ್ಟು ಅನುಗ್ರಹದಿಂದ ನಮ್ಮ ಕಡೆ ನೋಡ್ತಾಳೆ. ಅದಕ್ಕೋಸ್ಕರ ನಾವು ದೀಪದಲ್ಲಿ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿ ನಾವು ದೀಪಲಕ್ಷ್ಮಿ ಪೂಜೆಯನ್ನು ಈ ದಿನ ಪ್ರದೋಷ ಸಮಯದಲ್ಲಿ ಪ್ರಯತ್ನಪೂರ್ವಕವಾಗಿ ಮಾಡಬೇಕು. ಯಾರ್ಯಾರು ದೀಪಾವಳಿ ಅಮಾವಾಸ್ಯೆ ದಿನ ಸಾಯಂಕಾಲದಲ್ಲಿ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡ್ತಾರೆ ಅವ್ರ ಮನೆ ಅತ್ಯಂತ ಶುದ್ಧವಾಗಿರುತ್ತೆ, ಅಲಂಕೃತವಾಗಿರುತ್ತೆ, ದೀಪಗಳಿಂದ ಕಂಗೊಳಿಸ್ತಿರುತ್ತೆ, ಆ ಮನೆಯಲ್ಲಿ ಸಾತ್ವಿಕ ಕಳೆ ಬರುತ್ತೆ. ಆ ಮನೆ ಮಂದಿಯವರನ್ನೆಲ್ಲ ಲಕ್ಷ್ಮೀನಾರಾಯಣರು ಸಂಪೂರ್ಣವಾಗಿ ಅನುಗ್ರಹಿಸಿ ನೋಡ್ತಾರೆ. ಈ ದಿನ ವಿಶೇಷವಾಗಿ ಲಕ್ಷ್ಮೀ ಶೋಭಾನವನ್ನು, ವೆಂಕಟೇಶ ಕಲ್ಯಾಣವನ್ನು, ರುಕ್ಮಿಣಿ ಕಲ್ಯಾಣವನ್ನು, ಇನ್ನು ಕ್ಷೀರ ಸಮುದ್ರದ ಕಥೆಯನ್ನು ನಾವು ಪ್ರಯತ್ನಪೂರ್ವಕವಾಗಿ ಕೇಳಬೇಕು. ಇದು ಭಾಗವತದ ಅಷ್ಟಮ ಸ್ಕಂದದ ಅಷ್ಟಮ ಅಧ್ಯಾಯದಲ್ಲಿ ಬರುತ್ತೆ ಕ್ಷೀರ ಸಮುದ್ರದ ಕಥೆ. ಈ ಕಥೆಯನ್ನು ಸಾಯಂಕಾಲ ಯಾರು ಕೇಳ್ತಾರೋ ಅವರಿಗೆ ವಿಶೇಷವಾಗಿ ಮನೆಯಲ್ಲಿ ಮದುವೆ ಆಗಿಲ್ಲ ಅಂತಂತ ಹೆಣ್ಣು ಮಕ್ಕಳಿದ್ರೆ ಆ ವರ್ಷದಲ್ಲಿ ಖಂಡಿತ ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಿರಲಿ ಖಂಡಿತ ಆ ಮಕ್ಕಳಿಗೆ ಮದುವೆ ಆಗತ್ತೆ. ಇನ್ನು ಮದುವೆ ಆಗಿ ದಂಪತಿಗಳು ಹೊಂದಾಣಿಕೆ ಇಲ್ಲ, ಯಾವಾಗಲೂ ವಿರಸ ಇದೆ, ಒಂದು ರೀತಿಯಾದಂತಹ ಸಾಮರಸ್ಯ ಇಲ್ಲ ಅಂತಂದರೆ ಅಂಥವರಿಗೆ ಆ ದಾಂಪತ್ಯದಲ್ಲಿ ಸಾಮರಸ್ಯವನ್ನು ಕೊಡ್ತಾಳೆ ಮಹಾಲಕ್ಷ್ಮೀ ದೇವಿ. ಇನ್ನು ಮದುವೆ ಆಗಿದೆ ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಅವರಿಗೆ ಮಕ್ಕಳನ್ನು ಕೊಡ್ತಾಳೆ. ಬಡವರು ಶ್ರೀಮಂತರಾಗ್ತಾರೆ. ಇನ್ನು ತುಂಬ ಸಾಲ ಇದೆ, ಸಾಲ ತೀರ್ತಾ ಇಲ್ಲ ಅಂತ ಹೇಳಿ ಅಪೇಕ್ಷೆ ಇರ್ತಕ್ಕಂಥವರು ಈ ಪೂಜೆಯನ್ನು ಮಾಡೋದ್ರಿಂದ ಅವರ ಸಾಲ ತೀರತ್ತೆ. ಇನ್ನು ಉತ್ತಮ ಜ್ಞಾನ ಬೇಕು, ಹರಿಭಕ್ತಿ ಬೇಕು ಅಂತ ಹೇಳಿ ಪೂಜೆ ಮಾಡೋರಿಗೆ ಅದು ಕೂಡ ಅಭಿವೃದ್ಧಿ ಆಗತ್ತೆ.
ಇನ್ನು ಈ ದಿನ ಅರ್ಧರಾತ್ರಿ ಕಾಲದಲ್ಲಿ ನಾವು ಅಲಕ್ಷ್ಮಿಯನ್ನು ಓಡಿಸ್ಬೇಕು. ಅಂದರೆ ಲಕ್ಷ್ಮೀದೇವಿಯ ಆಗಮನಕ್ಕೆ ಆಗಮನ ಆಗಿದ್ದಾಳೆ, ಅಲಕ್ಷ್ಮಿ ಓಡಿಸ್ಬೇಕು ಅಂದರೆ ಹಳೆ ಪೊರಕೆಯನ್ನು ತೆಗೆದು ಆಚೆ ಬಿಸಾಕಬೇಕು ಅರ್ಧರಾತ್ರಿಯಲ್ಲಿ. ಮತ್ತು ಬಾಗಿಲಿಗೆ ನೀರನ್ನು ಹಾಕಿ ಶುಭ್ರವಾಗಿ ರಂಗೋಲಿಯನ್ನು ಹಾಕಬೇಕು. ಅರ್ಧರಾತ್ರಿ ತನಕ ಎದ್ದಿರಬೇಕು. ಮನೆಯಲ್ಲಿ ಲಕ್ಷ್ಮೀದೇವಿಯ ಮಹಾತ್ಮೆಯನ್ನು ಚಿಂತನೆ ಮಾಡ್ತಿರಬೇಕು. ಎಲ್ಲೆಡೆಯೂ ದೀಪ ಬೆಳಗ್ತಿರಬೇಕು. ಮನೆಯ ಪರಿಸರ ತಳಿರು ತೋರಣಗಳಿಂದ ಕಂಗೊಳಿಸ್ತಿರಬೇಕು. ಇನ್ನು ಲಕ್ಷ್ಮೀದೇವಿಗೆ ವಿಶೇಷವಾಗಿ ನಾವು ಪುಷ್ಪಮಾಲಿಕೆಯಿಂದ ಅಲಂಕಾರವನ್ನು ಮಾಡಬೇಕು. ಹೀಗೆ ಮಾಡಿ ನಾವು ಈ ಅಮಾವಾಸ್ಯೆಯ ಮಧ್ಯರಾತ್ರಿಯಲ್ಲಿ ಒಂದು ಕಸಬರಿಕೆಯನ್ನು ಹೊರಗಡೆ ಎಸಿಬೇಕು. ಕಸಬರಿಕೆಯಲ್ಲಿ ಅಲಕ್ಷ್ಮಿ ವಾಸ ಮಾಡಿದ್ದಾಳೆ. ಅವಳು ಕಪ್ಪು ಬಣ್ಣದಿಂದ ಕೂಡಿದ್ದಾಳೆ, ಕರಿ ಬಟ್ಟೆಯನ್ನು ಉಟ್ಟಿದ್ದಾಳೆ, ಕಬ್ಬಿಣದ ಆಭರಣಗಳನ್ನು ಧರಿಸಿದ್ದಾಳೆ, ಉರುಟಾದ ಕುಂಕುಮವನ್ನು ಹಚ್ಕೊಂಡಿದ್ದಾಳೆ, ಕೈಯಲ್ಲಿ ಪೊರಕೆಯನ್ನು ಆಯುಧವಾಗಿ ಧರಿಸ್ಕೊಂಡಿದ್ದಾಳೆ, ಕತ್ತೆಯನ್ನು ಏರಿದ್ದಾಳೆ. ತಾನಿದ್ದೆಡೆಯಲ್ಲಿ ಜಗಳವನ್ನು, ದಾರಿದ್ರ್ಯವನ್ನು ಬ ಬಯಸ್ತಿರ್ತಾಳೆ, ಅನಾರೋಗ್ಯವನ್ನು ಕೊಡ್ತಿರ್ತಾಳೆ. ಇಂಥ ಅಲಕ್ಷ್ಮಿಯನ್ನು ಚಿಂತನೆ ಮಾಡಿ ಅವಳ ಆಯುಧವಾದ ಪೊರಕೆಯಲ್ಲಿ ಅವಳನ್ನು ಆವಾಹನೆ ಮಾಡಿ ಅದನ್ನು ಮೊನೆಯಿಂದ ಮನ್ ಆಚೆ ಕಡೆ ಎಸಿಬೇಕು. ನಂತರ ಬಾಗಿಲ ಮುಂದೆ ನೀರನ್ನು ಹಾಕಿ ರಂಗೋಲಿಯನ್ನು ಹಾಕಿ ಕೈಕಾಲುಗಳನ್ನು ತೊಳೆದು ಒಳಗಡೆ ಬಂದು ಮತ್ತೆ ಲಕ್ಷ್ಮೀನಾರಾಯಣರಿಗೆ ದೀಪವನ್ನು ಹಚ್ಚಬೇಕು. ಮುಖ್ಯ ಪ್ರಾಣರ ಹೃದಯ ಗುಹಾ ನಿವಾಸಿಗಳಾದಂತಹ ಲಕ್ಷ್ಮೀನಾರಾಯಣರ ಪಾದಕಮಲಗಳಲ್ಲಿ ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ, ನಿಮ್ಮ ಸನ್ನಿಧಾನವಷ್ಟೇ ಈ ಮನೆಯಲ್ಲಿ ಇರಲಿ, ಯಾವ ಕೆಟ್ಟ ಸನ್ನಿಧಾನವೂ ಈ ಮನೆಯಲ್ಲಿ ಇರೋದು ಬೇಡ ಅಂತ ಹೇಳಿ ಅವರಿಗೆ ಈ ಪೂಜೆಯನ್ನು ಸಮರ್ಪಣೆ ಮಾಡಿ ನಿದ್ರೆಯನ್ನು ಮಾಡಬೇಕು. ಈ ದಿನ ನಾವು ಲಕ್ಷ್ಮೀದೇವಿಗೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಎಂಟು ದೀಪಗಳಲ್ಲಿ ಲಕ್ಷ್ಮೀದೇವಿಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಿರ್ತೀವಿ. ಮನೆಯಲ್ಲಿ ಒಬ್ಬರು ಗಂಟೆಯನ್ನು ಬಾರಿಸುತ್ತಾ ಆ ಮನೆಯಲ್ಲಿ ಇರ್ತಕ್ಕ ಆ ದೀಪನ ಮನೆಯಲ್ಲಿ ಇರ್ತಕ್ಕಂಥ ಮೂಲೆ ಮೂಲೆಗಳಲ್ಲೂ ತೋರಿಸ್ಬೇಕು. ಇದರಿಂದ ಮನೆಯಲ್ಲಿ ಯಾವುದೇ ಮೂಲೆಯಲ್ಲಿ ಅಲಕ್ಷ್ಮಿ ವಾಸವಾಗಿದ್ದರೂ ಕೂಡ ಅಲ್ಲಿಂದ ಪಲಾಯನ ಮಾಡ್ತಾಳೆ ಅವಳು. ಪ್ರತಿಯೊಂದು ಜಾಗದಲ್ಲೂ ಬೀರು ಇಟ್ಟಿರ್ತಕ್ಕಂಥ ಜಾಗ ಮತ್ತು ಒಡವೆಗಳು ಇಟ್ಟಿರ್ತಕ್ಕಂಥ ಜಾಗ, ಮನೆಯಲ್ಲಿ ಯಾವ್ಯಾವ ಪದಾರ್ಥಗಳನ್ನ ನಾವು ಶ್ರೇಷ್ಠವಾಗಿ ಇದೆ ಅಂತ ಇಟ್ಟಿರ್ತೀವಿ ಅಂಥ ಜಾಗಗಳೆಲ್ಲ ನಾವು ಮೂಲೆ ಮೂಲೆಯಲ್ಲೂ ಆ ಲಕ್ಷ್ಮೀ ದೇವಿಯ ಆವಾಹನೆ ಮಾಡಿರ್ತಕ್ಕಂಥ ದೀಪವನ್ನು ತಗೊಂಡು ತೋರಿಸ್ಬೇಕು. ಆಗ ಎಲ್ಲೆಡೆಯೂ ಕೂಡ ಮ ಲಕ್ಷ್ಮೀದೇವಿಯ ಅನುಗ್ರಹ ಕಟಾಕ್ಷ ಬಿದ್ದು ಮನೆಯು ಸಂಪದ್ಭರಿತ ಆಗತ್ತೆ. ನಾವು ಗಳಿಸಿದಂತಹ ಸಂಪತ್ತು ನಮ್ಮ ಮನೆಯಲ್ಲೇ ಇರು ಇರುವಂಥ ರೀತಿಯಾಗಿ ಅವಳು ಅನುಗ್ರಹವನ್ನು ಮಾಡ್ತಾಳೆ. ಇದು ನಮ್ಮ ಮನೆಯಲ್ಲಿ ಅಷ್ಟೇ ಅಲ್ಲ, ಕೊಟ್ಟಿಗೆ ಮತ್ತು ಉಗ್ರಾಣ ಇಲ್ಲೂ ಕೂಡ ನಾವು ಮಾಡ್ಬೋದು. ಇನ್ನು ನಾವು ವ್ಯಾಪಾರ ಮಾಡ್ತಿದ್ದೀವಿ ಅಂಥ ಸ್ಥಳಗಳು ಅಂದರೆ ಅಲ್ಲಿ ಕೂಡ ನಾವು ಈ ರೀತಿ ಮಾಡೋದ್ರಿಂದ ಸದಾ ವ್ಯಾಪಾರ ಚೆನ್ನಾಗಿ ಆಗಿ ಸಂಪತ್ತು ಅಭಿವೃದ್ಧಿ ಆಗತ್ತೆ. ಹೀಗೆ ಎಲ್ಲ ಕಡೆ ಆ ದೀಪಸ್ತಂಭವನ್ನು ತೋರಿಸಿದ ನಂತರ ಪುನಃ ತಂದು ಧಾನ್ಯದ ಮೇಲೆ ಪ್ರತಿಷ್ಠೆಯನ್ನು ಮಾಡಬೇಕು. ಅಂದರೆ ಸಂಪೂರ್ಣ ವರ್ಷಕ್ಕೆ ಬೇಕಾಗ್ತಿರ್ತಕ್ಕಂಥ ಎಲ್ಲ ಧಾನ್ಯವನ್ನು ನೀಡು ಅಂತ ಹೇಳಿ ಲಕ್ಷ್ಮೀದೇವಿಯನ್ನು ಪ್ರಾರ್ಥನೆ ಮಾಡಬೇಕು.
ಇಷ್ಟು ಒಳ್ಳೆಯ ಸಂಪ್ರದಾಯ ಇರ್ತಕ್ಕಂಥ ಈ ದೀಪಲಕ್ಷ್ಮಿಯನ್ನು ಪೂಜಿಸೋದು ತುಂಬ ಅರ್ಥಪೂರ್ಣವಾಗಿದೆ. ಇನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಯಾವ ಯಾವ ರಂಗೋಲಿಗಳನ್ನು ಹಾಕ್ಕೋಬೇಕು, ಈ ದಿನ ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಅದನ್ನು ನೋಡಿಕೊಂಡು ಆ ರೀತಿಯಾಗಿ ಪೂಜೆಯನ್ನು ಮಾಡಿ. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಅದನ್ನು ನೋಡಿಕೊಂಡು ಸಾಯಂಕಾಲ ಎಲ್ಲರೂ ಕೂಡ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ. ಏನಾದರೂ ಊಟ ತಿಂಡಿ ಮಾಡಿದ್ದೀವಿ ಅಂದರೂ ಕೂಡ ದೀಪಲಕ್ಷ್ಮಿಯ ಪೂಜೆಯನ್ನು ಯಾರು ತಪ್ಪಿಸದೆ ಮಾಡಿ. ಎಲ್ಲರೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಮಹಾಲಕ್ಷ್ಮೀ ದೇವಿಯರ ನಾರಾಯಣರ ಅನುಗ್ರಹ ಆಗಲೇಬೇಕು. ಎಲ್ಲರೂ ನಗ್ತಾ ನಗ್ತಾ ಮನೆಯಲ್ಲಿ ಸಂತೋಷವಾಗಿರಬೇಕು. ಮಕ್ಕಳ ಜೊತೆ ಆ ವಂಶಾಭಿವೃದ್ಧಿ ಆಗಬೇಕು. ಮಕ್ಕಳು ಒಳ್ಳೊಳ್ಳೆ ಮನೆಯನ್ನು ಸೇರಬೇಕು, ಹೆಣ್ಣು ಮಕ್ಕಳು. ಮತ್ತು ನಮ್ಮ ಮನೆಗೆ ಬರ್ತಕ್ಕಂಥ ಹೆಣ್ಣು ಒಳ್ಳೆ ಹೆಣ್ಣು, ಕುಲ ನೋಡಿ ಹೆಣ್ಣು ತಾ ಅಂತಾರಲ್ಲ, ಆ ರೀತಿಯಾಗಿ ಒಳ್ಳೆ ಕುಲದ ಹೆಣ್ಣು ಬರಬೇಕು. ಎಲ್ಲರಿಗೂ ಸಮಗ್ರವಾಗಿ ಸಂಪತ್ತು ಬರಬೇಕು. ಎಲ್ಲರೂ ನಗ್ತಾ ನಗ್ತಾ ಸಂತೋಷವಾಗಿ ಜೀವನವನ್ನು ಕಳಿಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಆಗಿರಲಿ. ಉತ್ತಮವಾದಂಥ ಆರೋಗ್ಯ, ಉತ್ತಮವಾದಂತಹ ನೆಮ್ಮದಿ, ಮಾನಸಿಕ ನೆಮ್ಮದಿ, ಮನೆಯಲ್ಲಿ ಯಾವುದೇ ವ್ಯಾಜ್ಯ ಇಲ್ಲದೆ ಇರ್ತಕ್ಕಂಥ ದಿನವೇ ಅದು ಶುಭ ದಿನ. ಇದು ನಮ್ಮೆಲ್ಲರ ಪಾಲಿಗೆ ಲಕ್ಷ್ಮೀನಾರಾಯಣರು ಅನುಗ್ರಹಿಸಿಕೊಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅಸ್ಮದ್ಗುರುವಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ಪ್ರಿಯತಾಂ ಪ್ರೀತೋರದ ಭವತು. ಶ್ರೀ ಕೃಷ್ಣಾರ್ಪಣ ಮಸ್ತು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.